ಬೆಂಗಳೂರಿನ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನೂತನವಾಗಿ ಅನ್ಯ ಹಾಸ್ಪಿಟಲ್ ಅದ್ದೂರಿಯಾಗಿ ಉದ್ಘಾಟನೆಯಾಗಿದೆ. ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು ಟೇಪ್ ಕಟ್ ಮಾಡುವುದರ ಮೂಲಕ ಅನ್ಯ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ವಿಜಯನಗರ ಶಾಸಕರಾದ ಕೃಷ್ಣಪ್ಪರವರು ಆಗಮಿಸಿ ಹಾಸ್ಪಿಟಲ್ ಸಿಬ್ಬಂದಿಗಳಿಗೆ ಹಾಗೂ ಮಾಲೀಕರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಇಲ್ಲ, ನನ್ನ ಹೆಸರು ಮಹೇಶ್ ಅಂತ. ನಾನು ಅಟ್ಲಿ ಅರೌಂಡ್ ಇಪ್ಪತ್ತು ವರ್ಷದಿಂದ ಹಾಸ್ಪಿಟಲ್ ನಡೆಸ್ತಾ ಇದ್ದೆ. ಬಟ್ ಇದೊಂದು ನನ್ನ ಕನಸಿನ ಕೂಸಿದು. ಆ ಕನಸಿನ ಕೂಸಿಗೆ ಒಂದು ರೂಪ ಕೊಡೋಣ ಅಂದ್ಬಿಟ್ಟು ಆ, ನನ್ನ ಒಂದು ನನ್ನ ಏನೋ ಒಂದು ನನ್ನ ಪ್ರತಿ ಕ್ಷಣನೂ ಈ ಹಾಸ್ಪಿಟಲ್ ಇದ್ರ ಮೇಲೆ ಮಾಡಿ, ಈ ಸರೌಂಡಿಂಗ್ ಏರಿಯಾದಲ್ಲಿ ಕ್ಯಾತ್ ಲ್ಯಾಬ್ ಆಗಲಿ, ಮೇಜರ್ ಓಟಿಸ್ ಆಗಲಿ ಸರಿಯಾಗಿ ಸಿಗ್ತಾ ಇರಲಿಲ್ಲ. ಜನ ಜನರಿಗೆ ಸರಿಯಾದ ಫೆಸಿಲಿಟಿ ಸಿಗ್ತಾ ಇರಲಿಲ್ಲ. ಆದ್ದರಿಂದ ನಾನು ಇಲ್ಲೊಂದು ಈ ಜನರಿಗೆ, ಸುತ್ತಮುತ್ತ ಇರೋ ಜನರಿಗೆ ಒಂದು ನನ್ನ ಕೈಲಾದ ಸಹಾಯ ಮಾಡೋಣ, ನನಗೂ ನನಗೂ ಒಂದು ಸೇವಾ ಇದರಿಂದ ಇದರಿಂದ ನಾನು ಈ ಇದು ಮಾಡಿಕೊಂಡೆ, ಹಾಸ್ಪಿಟಲ್ ಓಪನ್ ಮಾಡಿಕೊಂಡೆ. ಅದಕ್ಕೆ ನಿಮಗೆಲ್ಲ ಇಲ್ಲಿಲ್ಲ ನನ್ನ ಜೊತೆಲಿದ್ರೆ ಒಂದು ತುಂಬ ಜನ ನಂಗೆ ಸಹಕಾರಿಯಾಗಿ ಸಪೋರ್ಟಾಗಿ ನಿಂತಿದ್ರು. ಅವ್ರಿಗೆಲ್ಲರೂ ಈ ಮೂಲಕ ನಾನು ತುಂಬ ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಗ್ರೇಟ್ಫುಲ್ ಟು ಎಲ್ಲ ಎವ್ರಿಬಡಿ. ನಾನು
ಸರ್, ಯಾವ್ಯಾವ ಚಿಕಿತ್ಸೆ?
ಇಲ್ಲಿ ಎಮರ್ಜೆನ್ಸಿ ಎಮರ್ಜೆನ್ಸಿಯಿಂದ ಕ್ಯಾಶುಯಾಲಿಟಿಯಿಂದ ಹಿಡಿದು C T scan, x-ray, lab ಮತ್ತು ಎಂಜಿಯೋಗ್ರಾಮ್ ಅಂದರೆ ಕ್ಯಾತ್ ಲ್ಯಾಬು, ಮೂರು ಮೇಜರ್ ಓಟೀಸು, major I C U, C C U, N I C U, ಚಿಕ್ಕ ಮಕ್ಳಿಗೋಸ್ಕರ ಇಷ್ಟು ಫೆಸಿಲಿಟೀಸ್ ಇದೆ. ಎಲ್ಲರಿಗೂ ಏನು ಒಂದು ಬ- ಬಂದು ಚ- ಈ ಚಿಕ್ಕ ಹಾಸ್ಪಿಟಲಲ್ಲಿ ಪ್ರತಿಯೊಂದು ಪೇಷಂಟ್ಗೂ ಏನು ಮಿನಿಮಮ್ ಫೆಸಿಲಿಟೀಸ್ ಕೊಡಬೇಕು, ಅದನ್ನು ಈ ಜಾಗದಲ್ಲಿ ನಾನು ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಹಾಗೆ ನನ್ನ ಕಡೆಯಿಂದ ಪೇಷಂಟ್ಗೆ ಎಷ್ಟು ಒಳ್ಳೇದು ಮಾಡಬೇಕು, ಅದನ್ನು ನಾನು ಪ್ರ- ಪ್ರ- ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ.
ಯಾರು ಗಣ್ಯ ಯಾರ್ಯಾರು ಗಣ್ಯ ವ್ಯಕ್ತಿಗಳು ಬರ್ತಿದ್ದಾರೆ ಸರ್ ಈಗಿನ ಕಾರ್ಯಕ್ರಮಕ್ಕೆ?
ಆ, ಇವತ್ತು ನಿರ್ಮಲಾನಂದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ಪೂಜ್ಯ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರು. ಜೊತೆಗೆ ನಮ್ಮ ಸೋಮಣ್ಣ ಅವರು ಕೂಡ ಬರ್ತಾ ಇದ್ದಾರೆ, ಮಾನ್ಯ ಕೇಂದ್ರ ಸಚಿವರು, ಹಾಗೂ ನಮ್ಮ ಪ್ರಿಯಾ ಕೃಷ್ಣ ಅವರು, ಕೃಷ್ಣಪ್ಪನವರು, ಅಶ್ವಥ್ ನಾರಾಯಣ ಅವರು, ಎಂ ಪಿ ತೇಜಸ್ವಿ ಸೂರ್ಯ ಅವರು, ಹಾಗೆ ನಮ್ಮ ನರೇಂದ್ರ ಬಾಬು ಅವರು, ಡಾಕ್ಟರ್ ರಾಜು ಅವರು, ಉಮೇಶ್ ಶೆಟ್ಟಿ ಅವರು, ಹಾಗೆ ಸ- ರವೀಂದ್ರ ಅವರು, ಇಷ್ಟೊಂದೆಲ್ಲ ಬರ್ತಿದ್ದಾರೆ.
ನರೇಂದ್ರ ಬಾಬು ಅವರು, I A S Archana ಅವರು, ಶರತ್ ಚಂದ್ರ ಅವರು.
I A S Archana madam ಬರ್ತಿದ್ದಾರೆ, ಶರತ್ ಚಂದ್ರ ಮೇಡಮ್ ಬರ್ತಿದ್ದಾರೆ, ಗಿರಿ ಅವರು ಬರ್ತಿದ್ದಾರೆ, ಡಿ ಸಿ ಪಿ ಗಿರೀಶ್ ಅವರು ಬರ್ತಿದ್ದಾರೆ. ಇವರೆಲ್ಲರಿಗೂ ನನ್ನ ಆತ್ಮೀಯ ಸ್ವಾಗತನ ಈ ಮೂಲಕ ನಾವು ಅವ್ರನ್ನ ಕೇಳ್ಕೊಳ್ತೀನಿ.
ಸರ್, ಮಧ್ಯಮ ವರ್ಗದವ್ರಿಗೆ ಒಂದು ಯೋಚನೆ ಬರೋದೇನೆಂದರೆ ಅಮೌಂಟ್ ಬಿಲ್ ಇದರಲ್ಲಿ ಅದ್ರ ಬಗ್ಗೆ ಯಾವ ಥರ?
ಹಾಂ, ನಿಮ್ಮ ಮೇನಾಗೆ ಬರೋದೆ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಅಲ್ಲ ಈ ಈ- ಈ ಜಾಗದಲ್ಲಿ ನಾನು ಅದೇ ಉದ್ದೇಶ ಇಟ್ಕೊಂಡೇ ಮಾಡಿರೋದು. ಇಲ್ಲಿ ಏನಾಗುತ್ತೆ ಅಂದರೆ, ಎಲ್ಲ ಫೆಸಿಲಿಟೀಸ್ ಕೊಟ್ಟರು. ಈಗ ಸನ್ಮಾನ್ಯ ಕೃಷ್ಣಪ್ಪನವ್ರು ಸರ್ ಬಂದಾಗ ನಮ್ಗೆ ಅದನ್ನೇ ಹೇಳಿದ್ರು, ಒಂದು ಇಲ್ಲೆಲ್ಲೋ ಬೇರೆ ಯಾವುದೋ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಹಿಂಗೆ ಬೆಳಿಗ್ಗೆ ಸ್ಟಂಟ್ ಹಾಕಿದಾಗ ಇಷ್ಟು ಚಾರ್ಜಸ್ ಆಗಿತ್ತು ಅಂತ ಹೇಳ್ತಾರೆ. ಆ ಥರ ಯಾವುದನ್ನು ಕಾರಣಕ್ಕೂ ಮಾಡಲ್ಲ. ಒಂದು ಒಂದು ಸುಲಿಗೆ ಅಂತ ಕೊಂಡು ಮಾನವೀಯತೆಯ ನಾವು ದೃಷ್ಟಿಯಿಂದ ನಾವು ಮಾತಾಡ್ತೀವಿ.
ಅಲ್ಲ, ಸುಲಿಗೆ ಅಂತ ಮಾಡಲ್ಲ, ಮನುಷ್ಯತ್ವ ಇಟ್ಕೊಂಡು ಮಾನವೀಯತೆ ಆಧಾರದ ಮೇಲೆ ಇದನ್ನ ಮುಂದುವರ್ಸ್ಕೊಂಡು.
Okay sir.